ಆಮೇಲೆ ಬೆಳಗ್ಗೆಗೆ ನೋಡಿ ಫ್ರೆಂಡ್ಸ್, ಈ ತರ ಮಾಡ್ಕೊಟ್ಟಿದ್ದೀನಿ.
తక్కువ ఏమో ఏమో మూడు కాసు చేస్తుంటుంది అట్లా. డబల్ సిక్స్ డబల్ ఉంది.
ನಮ್ಮ ಸ್ನೇಹಿತರು ನೈಟೆಲ್ಲ ಪಾಪ ನೀಟಾಗಿ ಇಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್, ಎಲ್ಲ ತೋರಿಸ್ತೀನಿ
ಹೇ,
ನೋಡಿ ಫ್ರೆಂಡ್ಸ್. ಈ ಹುಡುಗನ್ಗೆ ಎಷ್ಟು ವಯಸ್ಸು, ಈಗಲೇ ಎಷ್ಟು ಹುಚ್ಚಿದೆ ನೋಡಿ ಫ್ರೆಂಡ್ಸ್. ನೈಟೆಲ್ಲ ಪಾಪ ಎದ್ದೇ ಇದ್ದ.
ಹಾಕಣ ನಮ್ಮನ್ನ
ಪಾಪ ಇವ್ನು ಹಾಕೋಣ
ಕುಮ್ಮಳಕ್ಕೆ ಹೋಗಿದ್ದು.
ಎಷ್ಟೀಗ ಟೈಮು?
ನೋಡಿ, ಎತ್ತೆಲ್ಲ ಈ ಹುಡುಗನೇ ಬಿಡೋದು ಮಾಡೋದೆಲ್ಲ.
ಅಲ್ಲ ಅಲ್ಲ, ಈಗ ಟೈಮ್ ಎಷ್ಟಾಗದು ಹೇಳು?
ಅಣ್ಣ ಎರಡೂವರೆ ಅಣ್ಣ ಟೈಮು.
ಎರಡೂವರೆ.
ಹಾಂ, ಸಾಕಾ ನಿಮ್ಮ ಸವಾಸ ಮಾಡಿ? ನೋಡ್ರಿ, ಈ ಕೆ ಆರ್ ಪುರಂ ಕಡೆ ಬಂದರೆ ನೋಡಿ ಹಿಂಗೆ ಸವಾಸ ಮಾಡಿ ಅರುಣಂದ ನೋಡಿ ಹಿಂಗೇನೆ ನೋಡಿ ಇವನ್ ಇವನ್ ಸವಾಸ ಮಾಡಿ ನಾವು ನೋಡಿ ಹಿಂಗೆ ಎರಡೂವರೆ ಮೂರು ಗಂಟೆ ರಾತ್ರಿಯಲ್ಲಿ ನೋಡಿ ಕತ್ಲೆ ಒಳಗಡೆ ಕೊಂಬ್ ಮಾಡೋದು ಬೆಳಗಾನ. ಹಾಂ,
ಟೈಮ್ ತೋರಿಸ್ತೀನಿ ಬನ್ರಿ.
ಪಕ್ಕ ಎರಡೂವರೆನಾ?
ಟೈಮ್ ನೋಡಿ.
ನೋಡಿ ಪಾಪ ಆ ಹುಡುಗ ಬೆಳಗ್ಗೆಯಿಂದ ನಿಂತಿದ್ದಾನೆ ಅವನು.
ಓ ಸೂಪರ್. ನೋಡಿ ಸ್ನೇಹಿತರೆ, ಆಲ್ಮೋಸ್ಟ್ ಅಲ್ಲಿ ಎಷ್ಟು ಗಂಟೆ ಕಣ ಬಂದದ್ದು ರಾತ್ರಿ?
ಹತ್ತುವರೆ.
ಹತ್ತುವರೆ. ಈ ಬೆಳಗಿನ ಜಾವ ಆರೂವರೆ ಆಗಿದೆಯಾ? ಆಲ್ಮೋಸ್ಟ್ ಅಲ್ಲಿ ಆರೂವರೆ ಆಗಿದೆ. ಎಲ್ಲ ಎತ್ತುಗಳಿಗೂ ಕೊಂಬಾಡೋಷ್ಟರಲ್ಲಿ. ಅದು ಮೂಲತಃ ಕಾರಣ ಯಾರು ಅಂತಂದರೆ ನೋಡಿ, ಇಲ್ಲಿ ಜರ್ಕಿನ್ ಓದಿರ್ತಾವನಲ್ಲ ಇವನು ಗಗನ್ ಅಂತ. ನೋಡಿ ಇಲ್ಲಿ ಬ್ಲ್ಯಾಕ್ ಟೀ ಶರ್ಟ್ ಹಾಕೊಂಡ್ರಂತ
ಮುನ್ನೇರಪ್ಪನವ್ರು.
ಬಂಗಾರಪ್ಪನವರು, ಸರಿನಾ? ಇವರ ಒಂದು ಅಧ್ಯಕ್ಷತೆ ಮೇರೆಗೆ ಇವತ್ತು ಎಲ್ಲ ಕೆಲಸ ಮುಗಿದಿದೆ. ಇನ್ನು ಮಿಕ್ಕಿದ್ದು ಅವರು ಪಾಪ ಹಾಲ್ಗರೆಗೋಸ್ಕರ ಹಸ್ಕಳ್ದು ಹೊರಡ್ತಾವ್ರೆ. ಹಂಗಾಗಿ ಇದೊಂದು ಚಿಕ್ಕದಾಗಿರಲಿ ನಮ್ಮ ನೆನಪಿಗೆ ಅಂತೇಳಿ ಮಾಡಿದ್ದೀನಿ. ಅದಕ್ಕೂ ಇನ್ನೂ ಮಿಗಿಲಾದದ್ದೇನು ಅಂದರೆ ನೋಡಿ, ಇಲ್ಲೊಬ್ಬರು ಟೈಗರ್ ಅವರೇ ನೋಡಿ, ಇವರು ಇವರು ಯಾವ ಲೆವೆಲ್ಗೆ ಅಂದರೆ ಮುಂದೊಂದು ದಿನ ಹೇಳ್ತಾರಂತೆ, ರೇ ನಾನೊಂದು ಕಾಲದಲ್ಲಿ ಚಡ್ಡಿ ಹಾಕ್ಕೊಳಕ್ಕೆ ಬತ್ತಿಲ್ದಿದ್ದಂಥ ಕಾಲದಲ್ಲೇ ವರಿ ಕಟ್ಟಿದ್ದೀನಿ ಕಣ್ರಿ ಅಂತ. ಅದು ಇವತ್ತೇ ತೋರಿಸಿದ್ದೀನಿ, ಮುಂದೆ ಏನಾಗ್ತದೋ ಗೊತ್ತಿಲ್ಲ. ಓಕೆ, thank you. ಒಂದು ಸವಿ ನೆನಪಿಗಿರಲಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಎಲ್ಲ ಏನು Hallikar Lokesh Farmer ಅನ್ನೋ ಒಂದು ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ವಿಡಿಯೋ ಬಿಟ್ಟ ತಕ್ಷಣ ಒಂದು ಸಾವಿರ, ಎರಡು ಸಾವಿರ ಜನ, ಮೂರು ಸಾವಿರ ಜನ ನೋಡ್ತೀರಾ. ತುಂಬ ಒಂದು ಖುಷಿ ಆಗುತ್ತೆ. ಆವಾಗ ಹೆಂಗನ್ಸುತ್ತೆ ಅಂದರೆ, ನಾವು ಇದು ಎಷ್ಟೇ ಕಷ್ಟಪಟ್ಟು ಮಾಡಿರ್ತೀವೋ ಅಥವಾ ನಾವು ಹೇಗೆ ಮಾಡಿರ್ತೀವೋ ಅನ್ನೋದು ಮುಖ್ಯ ಅಲ್ಲ, ನೀವು ನಮಗೆ ಸಪೋರ್ಟ್ ಮಾಡ್ತೀರಲ್ಲ, ಅದು ನನಗೆ ತುಂಬಾ ಖುಷಿ ಆಗ್ತಾ ಇರ್ತಕ್ಕಂಥದ್ದು. ಅದೇ ರೀತಿ ಇವತ್ತು ನಮ್ಮ ಆತ್ಮೀಯ ಸ್ನೇಹಿತರು ಆ್ಯಕ್ಚುಲಿ ಬಂದು ಎನ್ ಎಸ್ ಫಾರ್ಮರ್ ಅನ್ನೋ ಒಂದು ಯೂಟ್ಯೂಬ್ನ ಸ್ನೇಹಿತ ಶರತ್ ಅಂತ, ಅವ್ರ ಕಡೆಯಿಂದ ಸ್ನೇಹಿತರಾಗಿದ್ದು, ಅವ್ರಿಗೆ ಪ್ರತಿ ಸಾರಿ ಬಂದು ಕೊಂಬು ಮಾಡ್ಕೊಡೋಕ್ಕೋಸ್ಕರ ಬರ್ತೀವಿ. ಇದು ಎರಡನೇ ಬಾರಿ ಅವರ ಮನೆಗೆ ನಾನು ಬಂದಿರೋದು. ಮೊದಲೊಂದು ಸತಿ ಬಂದಿದ್ದೆ. ಅದಾದಮೇಲೆ ಒಂದು ಜೊತೆ ಎತ್ತುಗಳನ್ನು ಅವ್ರ ಹತ್ರ ಒಂದು ಒಂದು ಮಟ್ಟಕ್ಕೆ ಎತ್ತುಗಳೇ ಅಂತಲೇ ಹೇಳ್ಬೋದವ. ಅಲ್ಲಿಗೆ ಬರೋ ಪಾರ್ಟಿಲಿದ್ದಂಥ ಎತ್ತುಗಳನ್ನ ನಾವು ಕರುಗಳು ತೊಗೊಂಡಿದ್ವಿ. ಒಂದು ತುಂಬ ಖುಷಿ ಆಯಿತು. ಅವರು ಅಷ್ಟೇ ವ್ಯಾಪಾರ ಹೇಳಿದಾಗಲೂ ಕೂಡ ತುಂಬ ಟೈಟ್ ಮಾಡಲಿಲ್ಲ, ಒಂದು ತುಂಬ ಖುಷಿಯಾಗಿ ನಮ್ಮ ಹುಡುಗ ಅನ್ನೋ ಒಂದು ಲೆಕ್ಕಾಚಾರಕ್ಕೆ ಕೊಟ್ಟರು. ನನಗೂ ಕೂಡ ಒಂದು ಸ್ವಲ್ಪ ಲಾಭ ಕೂಡ ಬಂತು. ಒಂದು ತುಂಬ ಅವತ್ತು ಖುಷಿಯಾಗಿತ್ತು ನನಗೂ ಕೂಡ. ಅದೇ ರೀತಿ ಅವ್ರನ್ನ ಭೇಟಿ ಮಾಡೋಕ್ಕಾಗಿರಲಿಲ್ಲ. ಈಗ ಅವರು ಫೋನ್ ಮಾಡಿದಾಗ, ಇಲ್ಲ ಲೋಕೇಶ್ ಅಣ್ಣ ನೀನು ಬಂದು ಕೊಂಬು ಮಾಡಬೇಕು ಅಂದಾಗ ಬಂದ್ವಿ. ನಿನ್ನೆ ನೈಟು ಬಂದು ಆಲ್ಮೋಸ್ಟ್ ಅಲ್ಲಿ ಇವತ್ತು ಬೆಳಗಿನ ಜಾವದ ಹೊತ್ತಿಗೆ ಎಲ್ಲ ಕೆಲಸ ಕ್ಲಿಯರ್ ಆಗಿದೆ. ಬನ್ನಿ ಅವ್ರನ್ನ ಹಾಗೆ ಮಾತಾಡ್ಸೋಣ, ಹೇಗೆ ಏನು ಎತ್ತ, ಅವ್ರು ಏನು ಹೇಳ್ತಾರೆ ಎಲ್ಲ ಕೇಳೋಣ. ಅಣ್ಣ ನಮಸ್ತೆ.
ನಮಸ್ತೆ,
ಮೊದಲನೇದಾಗಿ ನಮ್ಮ ವೀಕ್ಷಕರಿಗೆ ನಿಮ್ಮ ಹೆಸರು, ಅಡ್ರೆಸ್ಸು ತಿಳಿಸ್ಕೊಡ್ಬೇಕು.
ನನ್ನ ಹೆಸರು ಜನಾರ್ದನ್ ಅಂತ.
ಓಕೆ ಅಣ್ಣ.
ಬಿದ್ರಳ್ಳಿ ಹೋಬಳಿ, ಬೈಪ್ನಳ್ಳಿ ಗ್ರಾಮ, ಬೆಂಗಳೂರು ಪೂರ್ವ ತಾಲೂಕು.
ಓಕೆ ಓಕೆ ಅಣ್ಣ, ನೀವು ಮುಂಚೆ ತಂದೆ ತಾಯಿ ಕಟ್ತಿದ್ರಾ ಅಥವಾ ತಾತಂದಿರು, ಅಥವಾ ನೀವು ಎದ್ದ ಮೇಲೆ ಈ ಕರುಗಳನ್ನು ಎತ್ತುಗಳನ್ನು ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ರಾ?
ನಮ್ಮ ತಾತ ಮತ್ತು ನಮ್ಮ ತಂದೆಯವರು ಮೊದಲಿಂದ ಕಟ್ತಾಯಿದ್ರು.
ಓಕೆ
ಒಂದು ಹತ್ತು ಹದಿನೈದು ವರ್ಷ ಗ್ಯಾಪ್ ಇತ್ತು.
ಓಕೆ
ಕಳೆದ ಎರಡು ವರ್ಷದಿಂದ ಮತ್ತೆ ನಾವು ಕಟ್ಟೋದಕ್ಕೆ.
ನೀವು ಕಟ್ಟೋದಕ್ಕೆ ಅಂದರೆ ಈಗ ಕಳೆದ ಎರಡು ವರ್ಷಗಳಿಂದ ನೀವು ಕಟ್ತಾ ಇದ್ದೀರಾ ಅಂದರೆ ಹಂಗಾರೆ ನಿಮ್ಮ ಮನೇಲಿ ಕಟ್ಟಿರೋ ಮೊದಲನೇ ಜೊತೆನೇ ನಾವು ತೊಗೊಂಡಿರೋದು ಹಂಗಾರೆ?
ಇಲ್ಲ, ಅದಕ್ಕೆ ಮೊದಲು ಎರಡು ಜೊತೆ ಕಟ್ಟಿದ್ವಿ.
ಅದಕ್ಕೂ ಮೊದಲೇ ಎರಡು ಜೊತೆ ಇದ್ದು ಅಂದರೆ ಅಲ್ಲಿಗೆ ಮೂರನೇ ಜೊತೆಯಲ್ಲಿ ಮೊದಲನೇ ಜೊತೆ ನಮಗೆ.
ಮೂರು ಹಾಂ ಮೂರು ಜೊತೆ ನಿಮಗೆ, ಮೂರನೇ ಜೊತೆ ನಿಮಗೆ ಕೊಟ್ವಿ.
ಓಕೆ,
ಅದಾದಮೇಲೆ ನಾಲ್ಕನೇ ಜೊತೆ ಚಿಂತಾಮಣಿ ಕಡೆಯವ್ರಿಗೆ ಕೊಟ್ವಿ.
ಚಿಂತಾಮಣಿ ಕಡೆಯವ್ರಿಗೆ
ಈಗ ಇದು ಆರನೇ ಜೊತೆ. ಇದು ಇನ್ನೂ ಎರಡು ವರ್ಷ ಕಂಪ್ಲೀಟ್ ಆಗಿಲ್ಲ, ಆಗಲೇ ಆರನೇ ಆರನೇ ಜೊತೆ.
ಆರನೇ ಜೊತೆ. ಓಕೆ ಅಣ್ಣ, ಈಗ ನೀವು ಇಷ್ಟು ವರ್ಷ ಗ್ಯಾಪ್ ಇದ್ಮೇಲೆ ಅಯ್ಯೋ ಸುಮ್ಮನೆ ಯಾಕಪ್ಪ ನಮ್ಮದೇ ಆದ ಬಿಸ್ನೆಸ್ ಇದೆ ಅನ್ನೋದನ್ನು ನೋಡ್ಕೊಳ್ಳೋದು ಬಿಟ್ಟು ಈ ಏನು ಈ ನಮ್ಮ ನಾಟಿ ದನಗಳಿಗೆ, ಎತ್ತುಗಳಿಗೆ, ಹಳ್ಳಿಕಾರ್ಗೆ ಏನಕ್ಕೆ ಬಂದ್ರಿ ನೀವು?
ಇದು ಮೊದಲಿಂದ ನಮ್ಮ ರಕ್ತದಲ್ಲಿರೋದ್ರಿಂದ ಅದು ಹಂಗೆ ಒಲ್ದು ಬಂದಿದೆ ಅಷ್ಟೆ.
ಓಕೆ, ಆ ಥರ. ಓಕೆ, ಇವಾಗ
ಮೊದಲಿಂದ ನಮ್ಮ ತಾತ ಅವರು ಎಲ್ಲ ಕಟ್ತಾಯಿದ್ರು.
ಹಾಂ
ಈಗ ನಾವು ಜಾತ್ರೆಗೆ ಅಲ್ಲಿ ಇಲ್ಲಿ ಹೋದಾಗ ಒಂದು ಕಟ್ಟಬೇಕು ಅನ್ನೋ ಆಸಕ್ತಿ ಬರ್ತಾ ಇತ್ತು. ಬಟ್ ನಮ್ಮ ಸ್ಟಡೀಸು ಮತ್ತು ನಮ್ಮ ಬಿಸ್ನೆಸ್ಸು ಎಲ್ಲ ಸೆಟ್ಲಾಗಿದ್ದ ಕಾರಣದಿಂದ ಈಗ ಮತ್ತೆ ನಾವು ಕಟ್ಟೋದಕ್ಕೆ ಒಂದು ಅವಕಾಶ ಸಿಕ್ಕಿದೆ.
ಓಕೆ ಹಾಂ
ಇದಕ್ಕಾಗಿಯೇ ಹೊಸ್ದಾಗಿ ಇವಾಗ ಒಂದು ಹಸು ಮನೆ ಕಟ್ಕೊಂಡು ಇದಕ್ಕೆ ಎಲ್ಲ ನೀಟಾಗಿ ಎಲ್ಲ ಚೆನ್ನಾಗಿ ಮಾಡಿಕೊಂಡು ಈಗ ಹೊಸ್ದಾಗಿ ಚೆನ್ನಾಗಿ ಕಟ್ಕೊಂಡು ಇದು ಮಾಡ್ತಾ ಇದ್ದೀವಿ.
ಓಕೆ ಹ್ಞೂ ಅದು ಕಟ್ಕೊಂಡು ಮಾಡ್ತಾಯಿದ್ದೀರಾ.
ಹೌದು
ಅಣ್ಣ, ನೀವೀಗ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಲ್ಲ, ಇದನ್ನು ನಿಮ್ಮ ಮಕ್ಕಳುಗಳಿಗೆ ಅಥವಾ ನಿಮ್ಮ ತಮ್ಮಂದಿರಿಗೆ ಯಾರಿಗಾದರೂ ಇದನ್ನು ಕಲಿಸ್ಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಅನ್ನಿಸ್ತಿದೆಯಾ?
ಹೌದು. ಅಂದರೆ ಕಲಿಸ್ಬೇಕು ಅಂತ ನಮಗೇನು ಅನಿಸ್ತಾ ಇಲ್ಲ.
ಓಕೆ
ಅದು ಅವ್ರಾಗ ಅವರೇ ಕಲ್ತ್ಕೊಂಡು ಅವ್ರಿಗೆ ಆಸಕ್ತಿ ಬಂದು ಕಟ್ಟಿದ್ರೇ ಒಳ್ಳೆಯದು.
ಹ್ಞೂ
ಈಗ ನಾನು ಅವನಿಗೆ ಕಟ್ಟು ಅಂತ ಹೇಳೋದು ಅದು ತಪ್ಪು.
ಓಕೆ ಓಕೆ
ಈಗ ನನಗಿದು ಆಸಕ್ತಿ ಬಂತು, ನಾನು ನಮ್ಮ ತಂದೆಯವ್ರನ್ನ ಕೇಳಿದೆ, ಹಿಂಗೆ ನಮ್ಮ ಕಟ್ಟಬೇಕು ಅಂತ ಆಸಕ್ತಿ ಬರ್ತಾ ಇದೆ, ಕಟ್ಟಬೇಕು ಅಂತ ಕೇಳಿದಾಗ ಸರಿ ಆಯಿತು ಹೋಗೋಣ ಅಂದ್ಬಿಟ್ಟು ಘಾಟಿಯಲ್ಲಿ ಹೋಗಿ ಹುಡ್ಕಿದ್ವಿ.
ಹ್ಞೂ
ಫಸ್ಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಘಾಟಿಗೆ ಹೋದ್ವಿ, ಅಲ್ಲಿ ತೆಗಿಯೋಕ್ಕಾಗಿಲ್ಲ. ಮತ್ತು ಚುಂಚನಕಟ್ಟೆಗೆ ಹೋದ್ವಿ, ಅಲ್ಲಿಂದ ಇಪ್ಪತ್ತೈದು ಇಪ್ಪತ್ನಾಲ್ಕನೇ ವರ್ಷದಲ್ಲಿ ನಾವು ಸ್ಟಾರ್ಟ್ ಮಾಡಿದ್ದು.
ಸ್ಟಾರ್ಟ್ ಮಾಡಿದ್ರಿ.
ಹೌದು
ಓಕೆ ಅಣ್ಣ, ಈಗ ನೀವು ಎತ್ತುಗಳನ್ನು ಹೊರಗಡೆ ಪರ್ಚೇಸ್ ಮಾಡ್ತಿದ್ದೀರಲ್ಲ, ಇವಾಗ ತಂದೆ ಮತ್ತು ತಾತ ಕಟ್ತಿದ್ರು, ನೀವು ಈ ಸುಳಿಗಳ ವಿಚಾರಕ್ಕೆ ಅಂತ ಹೋದಾಗ ನಿಮಗೆ ಸ್ವಲ್ಪ ಅಷ್ಟೋ ಇಷ್ಟೋ ಎಲ್ಲ ಕಲಿಸಿದಾರಾ?
ಹೌದು ಹೌದು ಹೌದೌದು ಕಲ್ಸಿದಾರೆ ಅಂತಂದರೆ ಈಗ ಬೇರೆಯವರು ನಾವು ಜೊತೆ ಓಡಾಡ್ತಾ ಇರ್ತೀವಲ್ಲ, ಈಗ ಎಲ್ಲ ತಪ್ಪು ಸು ತಪ್ಪು ಸುಳಿ ಯಾವುದು ಸರಿ ಸುಳಿ ಯಾವುದು ಎಲ್ಲ ತಿಳ್ಕೊಂಡು ನಾವು ಅಳವಡಿಸ್ಕೊಂಡಿದ್ದೀವಿ.
ಎಲ್ಲ ಕಲಿಸಿದ್ದಾರೆ, ಏನು ತೊಂದರೆ ಅದನ್ನು ಮುಂದುವರಿಸ್ತಾ ಇದ್ದೀರಾ ತಿಳ್ಕೊಂಡು.
ಹೌದು ಹೌದು
ಓಕೆ ಅಣ್ಣ, ಈಗ ನೀವು ಇಷ್ಟೆಲ್ಲ ಮಾಡ್ತಿದ್ದೀರಲ್ವಾ, ಇವಾಗ ಈ ಎತ್ತುಗಳಲ್ಲಿ ಈಗ ಇವು ಅಲ್ಲಾಗಿದ್ದಾವ ಅಥವಾ ಇಲ್ವಾ?
ಹೌದು.
ಇವು ಯಾವ ಕಡೆಯಿಂದ ನೀವು ತಂದ್ರಿ?
ಇದು ನಾವು ಎರಡು ಜೊತೆನೂ ಚುಂಚನಕಟ್ಟೆಯಿಂದನೇ ತಂದಿದ್ದು.
ಚುಂಚನಕಟ್ಟೆಯಿಂದ. ಅಣ್ಣ, ಇವು ಅಲ್ಲಿ ಮಾಡಿದವ?
ಚುಂಚನಕಟ್ಟೆ ಹಾಂ, ಇವು ಅಲ್ಲಿ ಮಾಡಿದ್ದು.
ಎರಡಲ್ಲಿಗೆ ಅಲ್ಲಿ ಮಾಡಿದ್ದಾರೆ, ಒಂದು ತಿಂಗಳಾಗಿದೆ.
ಎರಡಲ್ಲಿಗೆ ಎರಡಲ್ಲಿಗೆ ಬಿದ್ದು ಒಂದು ತಿಂಗಳಾಗಿದೆ.
ಅವು ಅಣ್ಣ ಇನ್ನೊಂದು ಜೊತೆ ಅವಿನ್ನೂ ಅಲ್ಲ ಆಗಿಲ್ಲ.
ಅವು ಇನ್ನೂ ಅಲ್ಲಾಗಿಲ್ಲ. ಹೌದು.
ಅಣ್ಣ, ಇದರಲ್ಲಿ ಏನಾರು ವ್ಯವಸಾಯ ಏನಾರು ಮಾಡ್ತೀರಾ ನೀವು?
ಇಲ್ಲ, ಏನು ಮಾಡಲ್ಲ, ಸುಮ್ಮನೆ ನಾವು ಆಚೆ ಹೊಡಿತೀವಿ, ಗಾಡಿ ಹೊಡಿತೀವಿ ಅಷ್ಟೇ.
ಓಕೆ. ಹ್ಞೂ
ಗಾಡಿ ಅಂದರೆ ನಮ್ಮ ಸುಮ್ಮನೆ ನಮ್ಮ ಸಮಾಧಾನಕ್ಕೆ ಆಚೆ ಒಂದು ರೌಂಡು ಹೋಗ್ಬಿಡ್ತೀವಿ.
ಹೋಗ್ಬಿಟ್ಟು ಬರ್ತೀರಾ.
ಹೌದು
ಓಕೆ ಅಣ್ಣ, ಇದನ್ನ ಇಷ್ಟೆಲ್ಲ ನೀವು ಮೇಂಟೆನೆನ್ಸ್ ಮಾಡಬೇಕಾದ್ರೆ ಇದಕ್ಕೆ ಅಂತ ಟೈಮ್ನ ಏನಾದ್ರು ಮೀಸಲಿಡ್ತೀರಾ ಅಥವಾ ಫ್ರೀ ಟೈಮಲ್ಲಿ ನೀವು ಇದನ್ನು ಮಾಡ್ತೀರಾ?
ಹೌದು ಹೌದು. ನೋಡಿ, ನಮ್ಮ ಕೆಲ್ ನಮ್ಮ ಕೆಲಸ ಅಂತ ನಾವು ಸ್ಟಾರ್ಟ್ ಆಗೋದು, ನಮ್ಮ ಬಿಸ್ನೆಸ್ಸು ಇದು ಆಚೆ ಹೋಗೋದು ಅಂತಂದರೆ ಒಂಬತ್ತುವರೆ ಹತ್ತು ಗಂಟೆ ಮೇಲೆ ಆಚೆ ಹೋಗ್ತೀವಿ.
ಓಕೆ.
ಅಷ್ಟರಲ್ಲಿ ಇದಕ್ಕೆ ಮೇವು, ತಿಂಡಿ, ನೀರು ಎಲ್ಲ ರೆಡಿ ಮಾಡಿಬಿಟ್ಟು ಆಚೆ ಹೋಗ್ತೀವಿ.
ಹಾಂ
ಈಗ ಆಚೆ ಇಲ್ಲಿ ಕಟ್ಬಿಟ್ಟು ಮತ್ತೆ ಬಿಸಿಲು ಬಂದಿದ್ದು ಆಗಿದ ತಕ್ಷಣ ಒಳಗಡೆ ಒಬ್ರು ಕಟ್ತಾರೆ.
ಹ್ಞೂ
ಅದಕ್ಕೆ ಸಂಜೆವರೆಗೂ ಯಾರಾದರೂ ನೋಡ್ಕೊಂಡಿರ್ತಾರೆ. ಸಂಜೆ ಬಂದು ನಾವು ಮತ್ತೆ ತಿಂಡಿ ಇದಕ್ಕೆ ಮಿಕ್ಕಿದ್ದೆಲ್ಲ ನಾವು ಸಂಜೆಯಿಂದ ಮತ್ತೆ ರಾತ್ರಿವರೆಗೂ ಎಲ್ಲ ನೋಡ್ತೀವಿ.
ಓಕೆ ಅಣ್ಣ, ಹಾಗೆ ಈ ತಿಂಡಿ ಅನ್ನೋ ವಿಚಾರಕ್ಕೆ ಬಂದಾಗ ಈ ಕಡೆ ಎಲ್ಲ ಆಲ್ಮೋಸ್ಟ್ ಅಲ್ಲೂ ಸ್ವಲ್ಪ ಗ್ರೇಡ್ ಜಾಸ್ತಿ, ಒಳ್ಳೊಳ್ಳೆ ಎತ್ತುಗಳು ಕಟ್ತಾರೆ, ಟಾಪ್ ಟಾಪ್ ಎತ್ತುಗಳನ್ನ ತರ್ತಾರೆ.
ಹೌದು ಹೌದು ಹೌದು.
ಆ ಥರ ಇರ್ಬೇಕಾದ್ರೆ ನೀವು ತಿಂಡಿ ವಿಚಾರದಲ್ಲಿ ಏನಾದರೂ ಕೆಲವ್ರು ಹೇಳ್ತಾರೆ, ಅಯ್ಯೋ ನಾವು ಅದ್ರ ಉದ್ದ ತೋರ ಬೆಣ್ಣೆ ತಿನ್ನಿಸ್ಬಿಟ್ಟಿದ್ದೀವಿ, ಅದು ತಿನ್ನಿಸ್ಬಿಟ್ಟಿದ್ದೀವಿ ಅಂತ ಹೇಳ್ಕೊತಾರೆ ಕೆಲವರು. ಆ ಥರ ಬಂದಾಗ ನೀವು?
ನಾವು ಆ ಥರ ಏನು ಹಾಂ ನಾವು ಆ ಥರ ಏನು ತಿನ್ಸಕ್ಕೆ ಹೋಗಿಲ್ಲ.
ಓಕೆ.
ತಿನ್ಸೋದು ಅಂತಂದರೆ ನಾವು ಹಾಲು ಕೊಡ್ತೀವಿ ಡೈಲಿ ಒಂದೊಂದು ಲೀಟ್ರು, ಒಂದೊಂದು ಹಸು ಒಂದೊಂದು ಎತ್ತಿಗೆ ಒಂದೊಂದು ಲೀಟ್ರ್ ಹಾಲು ಕೊಡ್ತೀವಿ.
ಹ್ಞೂ ಓಕೆ,
ಯಾವುದಕ್ಕಾದ್ರೂ ಆಗ್ಬೋದು, ಇಲ್ಲ ಬೆಳಗ್ಗೆ ಕೊಡ್ತೀವಿ, ಇಲ್ಲ ಸಂಜೆ ಕೊಡ್ತೀವಿ. ಎರಡು ಹೊತ್ತಲ್ಲಿ ಒನ್ ಟೈಮು ಒಂದು ಲೀಟ್ರ್ ಹಾಲು ಕೊಡ್ತೀವಿ.
ಹಾಲು ಕೊಡ್ತೀರಾ?
ಮತ್ತು ರವೆ ಗಂಜಿ ಮಾಡ್ತೀವಿ, ರವೆ ಗಂಜಿ ಮಾಡ್ಬಿಟ್ಟು ಕೊಡಿಸ್ತೀವಿ.
ಹಾಂ,
ಮತ್ತು ಬ ಬೂಸ, ಚಕ್ಕೆ ಇದು ಕೊಡ್ತೀವಿ.
ಕೊಡ್ತೀರಾ. ಅಂದರೆ ಆಲ್ಮೋಸ್ಟ್ ಅಲ್ಲೂ ನೈಂಟಿ ಪರ್ಸೆಂಟ್ ಹೊರಗಡೆ ಯಾರ್ಯಾರು ಏನೇನು ಕೊಡ್ತಾರೋ ಅದೇ ತಿಂಡಿನೇ ನೀವು ಕೊಡ್ತೀರಾ.
ಅದು ಬಿಟ್ಟು ಬೇರೆ ಏನು ಕೊಡಲ್ಲ. ಹೌದು ಹೌದು.
ಕೆಲವ್ರು ಯಾಕೆ ಅಂದರೆ ಇಲ್ಲ ನಾವು ಬೆಳಗ್ಗೆ ಎದ್ದು ಕೊಬ್ಬರಿಕಾಯಿ ಕೊಡ್ತೀವಿ, ಇಲ್ಲ ಬೆಣ್ಣೆ ಕೊಡ್ತೀವಿ, ಪ್ರತಿದಿನ ಈಟಲ್ಲೇ ಇರ್ತವೆ ಎತ್ತುಗಳು, ಫೋಕಸ್ ಹಾಕಿರ್ತೀವಿ ಅಂತ ಕೆಲವ್ರು ಹೇಳ್ತಾರೆ. ಆ ಥರ ಬಂದಾಗ ನಿಮಗೆ ಆ ಥರ ಏನಾದ್ರು ಯಾವ ಥರ ಮಾಡಬೇಕು ಅಂತ ಅನಿಸಿದೆಯಾ?
ಈಗ ಫೋಕಸ್ ನಾವು ಹಾಕ್ತೀವಿ. ಫೋಕಸ್ಸು ಡೇ ಫುಲ್ಲು ಹಾಕೋಕ್ಕಾಗಲ್ಲ, ಯಾಕಂದರೆ ನಿಮಗೆ ಗೊತ್ತು, ಈಗ ನಾವು ಫೋಕಸ್ ಹಾಕಿದ್ರೆ ಒಂದು ತಿಂಗಳಿಗೆ ಏನಿಲ್ಲ ಅಂದ್ರೂ ಸುಮಾರು ಕರೆಂಟ್ ಬಿಲ್ ಅನ್ನೋದು ತುಂಬ ಜಾಸ್ತಿ ಬರುತ್ತೆ.
ಬರುತ್ತೆ
ಹಾಗಾಗಿ ಚಳಿ ಇದ್ದ ವಾತಾವರಣದಲ್ಲಿ ಫೋಕಸ್ ಹಾಕೇ ಹಾಕ್ತೀವಿ. ಚಳಿ ಇಲ್ಲ ಅಂತಂದರೆ, ಬಿಸಿಲು ಸುಮಾರಾಗಿದೆ ಅಂತಂದರೆ ಫೋಕಸ್ ಏನು ಹಾಕೋಕ್ಕೋಗಲ್ಲ.
ಓಕೆ. ಹ್ಞೂ ನೈಟ್ ಅಂತೂ ಹಾಕ್ತೀರಾ, ಡೇ ಹಾಕಲ್ಲ.
ಬಟ್ ನೈಟ್ ಹಾಕ್ತೀವಿ ಫೋಕಸ್, ಡೇ ಫುಲ್ ಏನು ಹಾಕಲ್ಲ. ಹೌದು,
ಓಕೆ ಅಣ್ಣ, ಇವಾಗ ಈ ಎತ್ತುಗಳನ್ನು ನೀವು ಯಾವ್ದಾದ್ರು ಕಾಂಪಿಟೇಷನ್ಗೆ ಅಂತ ಬಿಡೋದಾದರೆ ನೀವು ಯಾವ ಜಾತ್ರೆ ಮಾಡ್ತೀರಾ?
ನಾವು ಸಪ್ಲಮ್ಮ ಜಾತ್ರೆ ಮಾಡ್ತೀವಿ.
ನೀವು ಪ್ರತಿ ವರ್ಷ ಸಪ್ಲಮ್ಮ ಜಾತ್ರೆ, ಅದು ಈಗ ನೀವು ಸ್ಟಾರ್ಟ್ ಆದಮೇಲೆ?
ಹೌದು, ಏ ಮೊದಲು ಮಾಡ್ತಾಯಿದ್ರು. ಮೊದಲು ಹದಿನೈದು ವರ್ಷಕ್ಕೆ ಮುಂಚೆ ನಮ್ಮ ತಾತ ಅವರು ಅವರು ನಮ್ಮ ಅಪ್ಪ ಅವರು ಮಾಡ್ತಾಯಿದ್ರು. ಈಗ ಎರಡು ವರ್ಷದಿಂದ ನಾವು ನಮ್ಮದೇ ಸಪ್ಪರದಲ್ಲಿ ಚೆನ್ನಾಗಿ ಸ್ವಲ್ಪ ಇದು ಮಾಡ್ಕೊಂಡು ಈಗಿನ ಕಾಲಕ್ಕೆ ತಕ್ಕಂತೆ ವಿಜೃಂಭಣೆಯಿಂದ ಮಾಡ್ತೀವಿ, ಮೆರವಣಿಗೆ ಮಾಡ್ತೀವಿ.
ಓಕೆ, ಜಾತ್ರೆ ಮೆರವಣಿಗೆ ಮಾಡ್ತೀರಾ? ಜಾತ್ರೆ ಸಮಾರಂಭದಲ್ಲಿ ಎಲ್ಲರ ಜೊತೆ ಫ್ರೆಂಡ್ಸ್ ಜೊತೆ ಸೇರಿ ಒಂದೆರಡು ದಿನ ನೀವು ಅದರಲ್ಲಿ ಕಾಲ ಕಳೀತೀರಾ.
ಹೌದು ಹೌದೌದು ಹೌದು. ಹಾಂ, ಎರಡು ದಿನದಿಂದ ಒಂದು ವಾರ, ಈ ಜಾತ್ರೆ ಎಷ್ಟು ದಿನ ಗಂಟ ಇರುತ್ತೋ ಅಷ್ಟು ದಿನ ಗಂಟ ನಾವು ಅಲ್ಲಿ
ಓಕೆ ಅಣ್ಣ, ಹಾಗೆ ಇವತ್ತಿನ ಸೋಷಿಯಲ್ ಮೀಡಿಯಾಗಳು ತುಂಬಾ ಓವರ್ ಆಗಿದೆ, ಜಾಸ್ತಿ ಆಗಿದೆ. ನಿಮಗೆ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಎತ್ತು ದನಕರ ಏನಾದ್ರು ನೋಡ್ತಕ್ಕಂಥ ಟೈಮ್ ಸಿಗುತ್ತಾ ನಿಮ್ಗಳಿಗೆ?
ನೋಡಿ. ಈಗ ಆಸಕ್ತಿ ಇದ್ದ ಟೈಮಲ್ಲಿ ನೋಡ್ತೀವಿ.
ಓಕೆ,
ಈಗ ಅದೇ ಕೆಲಸವಾಗಿ ಈಗ ಅಲ್ಲೇನಾಯಿತು ಇಲ್ಲೇನಾಯಿತು ಅಂತ ಅಷ್ಟು ಕುತೂಹಲ ಇಲ್ಲದೆ ಇದ್ರೂ ಯಾವುದಾದ್ರೂ ಆ ಫ್ರೀ ಇರೋ ಸಂದರ್ಭದಲ್ಲಿ ಒಂದಷ್ಟು ವಿಡಿಯೋಗಳು ಅದು ಇದು ನೋಡ್ತೀವಿ.
ನೋಡ್ತೀರಾ. ಓಕೆ, ಈಗ ಕೆಲವ್ರು ಹೇಳ್ತಾರೆ ಸೋಷಿಯಲ್ ಮೀಡಿಯಾಗಳಲ್ಲಿ ನಾನು ಆಗ ಸಾಕ್ತೀನಿ ಈಗ ಸಾಕ್ತೀನಿ, ನನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ ಅನ್ನೋ ಲೆವೆಲ್ಗೆ ಕೆಲವರು ಮೀಡಿಯಾ ಮುಂದೆಗಡೆ ಬಂದಾಗ ಏನೋ ಒಂದು ಇದನ್ನು ತೋರಿಸ್ಕೊತಾರೆ. ಆ ಥರ ಹೋದಾಗ ನಿಮಗೆ ಆ ಥರದನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ನಮ್ಮ ಜನ ದಾರಿ ತಪ್ತಿದ್ದಾರೆ ಸೋಷಿಯಲ್ ಮೀಡಿಯಾಗಳಿಂದ. ಸೋಷಿಯಲ್ ಮೀಡಿಯಾಗಳಲ್ಲಿ ಯಾವುದನ್ನು ಎಷ್ಟಕ್ಕೆ ಉಪಯೋಗಿಸ್ಕೋಬೇಕು ಆ ಥರ ಅಂತ ಏನಾರು ಅನಿಸಿದೆಯಾ ನಿಮ್ಗಳಿಗೆ?
ಅಂದರೆ ಈ ಸೋಷಿಯಲ್ ಮೀಡಿಯಾ ಬಂದ್ಬಿಟ್ಟು ಒಂದು ಉಪಯುಕ್ತ ಮಾಹಿತಿ ನೀಡೋ ಕೇಂದ್ರ ಆಗಬೇಕು. ಅದು ಬಿಟ್ಟು ಈಗ ನಮ್ಮ ಸೋಷಿಯಲ್ ಮೀಡಿಯಾದಿಂದ ನಾವು ಕೇಂದ್ರೀಕೃತವಾಗಿ ಕಾಣಿಸ್ಕೊಳ್ಳೋ ರೀತಿ ಆಗಬಾರ್ದು. ಈಗ ಯಾಕಂದರೆ ನಾವು ಏನು ಹೇಳ್ತೀವೋ ಅದನ್ನು ನಾಲ್ಕು ಜನ ನೋಡಿದಾಗ ಅದರಲ್ಲಿ ಸರಿ ಏನಿದೆಯೋ ಅದು ತಲುಪಬೇಕು ಜನಕ್ಕೆ.
ಓಕೆ
ಅದು ಬಿಟ್ಟು ಈಗ ನಾವು ನಮ್ಮ ವಿನಾಕಾರಣ ನಮ್ಮದೇನು ಪಾಯಿಂಟ್ಸ್ ಇದೆಯೋ ನಾವು ಹೈಲೈಟ್ ಆಗೋಕ್ಕೋಸ್ಕರ ತಪ್ಪು ಮಾಹಿತಿ ಯಾವುದೇ ಕಾರಣಕ್ಕೂ ಕೊಡಬಾರ್ದು.
ಓಕೆ ತಪ್ಪು.
ಏನು ಸರಿಯಾದ ಮಾಹಿತಿ ಏನಿದೆಯೋ ನಾವು ಏನು ಮಾಡ್ತಾ ಇದ್ದೀವೋ ಅದನ್ನ ನಾಲ್ಕು ಜನಕ್ಕೆ ಕೇಳ್ಕೊಬೇಕು. ಅದು ಬಿಟ್ಟು ನಾವು ಅದು ಮಾಡಿದ್ವಿ ಇದು ಮಾಡಿದ್ವಿ ಅಷ್ಟು ಇದು ಮಾಡಿದ್ವಿ. ಈಗ ಕೆಲವೊಂದು ಆಗ್ತಾ ಇರೋದು ಏನಂದರೆ ಎತ್ತಿನ ಬೆಲೆ. ಈಗ ನಾವು ಎತ್ತಿನ ಬೆಲೆನ ಏನು ಅಲ್ಲಿ ಎಲ್ಲರ ಮುಂದೆ ಏನು ಕೊಟ್ಟಿದ್ದೀವೋ ಆ ಎತ್ತಿನ ಬೆಲೆನ ಅಲ್ಲಿ ಕರೆಕ್ಟಾಗಿ ಎಲ್ಲರ ಮುಂದೆ ಹೇಳ್ಕೊಬೇಕು. ಇದರಲ್ಲಿ ಯಾರು ಅತಿಯಾದ ಲಾಭ ಯಾರು ಮಾಡೋಕ್ಕಾಗಲ್ಲ.
ಓಕೆ,
ಈಗ ಯಾಕಂದರೆ ತಿಂಗಳಿಗೆ ಈಗ ಸರ್ವೇ ಸಾಮಾನ್ಯವಾಗಿ ಒಬ್ಬರು ನೋಡ್ಕೊಂಡ್ರು ಕಂಟಿನ್ಯೂಸ್ ಆಗಿ ಎರಡು ಜೊತೆಗೆ ಒಬ್ರು ಇರಲೇಬೇಕು.
ಹೌದು
ಕಂಟಿನ್ಯೂಸ್ ಆಗಿ ಒಬ್ರು ಇರ್ ಇರಲೇಬೇಕು ಅಂತಂದ್ರೂ ತಿಂಡಿ ಅವೆಲ್ಲ ಬಿಟ್ಬಿಡಿ, ಒಬ್ಬ ಆಳು ನೋಡ್ಕೊಬೇಕಂತಂದ್ರು ನಾನೇ ಆ ಆಳಾಗಿ ನೋಡ್ಕೊಬೇಕಂದ್ರೂ ಮಿನಿಮಮ್ ಹತ್ತು ಸಾವಿರ ಯಾರಿಗಾದ್ರೂ ಕೊಡಲೇಬೇಕು.
ಹೌದು
ಆಗ ಹತ್ತು ಸಾವಿರ ತಿಂಗಳಿಗೆ ನಾವು ಖರ್ಚು ಮಾಡಿ ಒಂದು ಆರು ತಿಂಗಳು ಇದನ್ನ ಮೇಯಿಸ್ಬಿಟ್ಟು ನಾವು ಮಾರಬೇಕಂದ್ರೆ ಲಾಭ ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ.
ಹ್ಞೂ
ನನಗೆ ತಿಳಿದಿದ್ದಾಗೆ ಏನೋ ಕಮ್ಮಿ ಬೆಲೆಗೆ, ತೀರಾ ಕಡಿಮೆ ಬೆಲೆಗೆ ಸಿಕ್ಕಿ ನಮ್ಮನೇಲೇ ದೊಡ್ಡವಾಗಿ ಆ ಥರ ಬಂದಾಗ ಲಾಭ ಅನ್ನೋದನ್ನ ಮಾಡ್ಬೋದು ಇದರಲ್ಲಿ. ಬಟ್ ಇದೇನಂತಂದರೆ ನಮ್ಮ ಮನೋರಂಜನೆಗೆ, ನಮ್ಮ ಒಂದು ಆತ್ಮ ಶಾಂತಿಗೆ ಇದು ನಮ್ಮ ಮನೇಲಿ ಇರಬೇಕಪ್ಪ, ಬಸವಣ್ಣನ ನಾವು ಮೆರೆಸ್ಬೇಕಪ್ಪ ಅನ್ನೋ ಕಾರಣಕ್ಕೆ ನಾವು ಬಸವಣ್ಣನ ಸಾಕ್ಬೇಕು.
ಸಾಕಬೇಕು.
ಹೌದು.
ಓಕೆ, ಇವಾಗ ಎಷ್ಟೋ ಕಡೆ ಹೇಳ್ತಾರೆ ಒಂದು ಲಕ್ಷ, ಎರಡು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ, ಇಪ್ಪತ್ತು ಲಕ್ಷ ಅಂತ ಹೇಳ್ಕೊಂಡು ಹೋಗ್ತಾರೆ. ಈ ಥರ ನಿಮ್ಮ ಒಂದು ಮೈಂಡಿಗೆ ಬಂದಾಗ ಅಷ್ಟು ಬೆಲೆ ನಿಜಕ್ಕೂ ಒಂದು ಎತ್ತುಗಳಿಗೆ ಇದೆ ಅಂತ ಅನ್ನಿಸ್ತಿದೆಯಾ ನಿಮಗೆ?
ಹಾಂ, ಈಗ ನೋಡಿ, ಈಗ ಬಸವಣ್ಣನ ಸಾಕಬೇಕು. ಬಸವಣ್ಣ ನಮಗೇನು ಹೇಳಲ್ಲ, ಬೆಣ್ಣೆ ಇಕ್ಕು, ಹಾಲಿಕ್ಕು, ಮತ್ತು ಏನು ಬೇರೆ ಬೇರೆ ತಿಂಡಿ ಅದು ಇದು ಎಲ್ಲ ಇಕ್ಕು ಅಂತ ಏನು ಹೇಳಲ್ಲ.
ಹೌದು.
ಈಗ ಬಸವಣ್ಣನಿಗೆ ಏನು ಬೇಕು? ಹುಲ್ಲು. ಫಸ್ಟ್ ಮೇಯ್ನ್ ಥಿಂಗು ಹುಲ್ಲು ಬೇಕು. ಹುಲ್ಲು, ನೀರು ಇದು ಕಂಪಲ್ಸರಿ. ಇವೆರಡು ಇಟ್ಟರೆ ಬಸವಣ್ಣ ಬದುಕ್ತಾನೆ. ಅಂದರೆ ಬಸವಣ್ಣ ದಷ್ಟಪುಷ್ಟವಾಗೂ ಬೆಳಿತಾನೆ. ಹುಲ್ಲು, ನೀರು ಏನು ಈ ಎರಡರಲ್ಲೇ ಸಾಕಷ್ಟು ಚೆನ್ನಾಗಿ ಮೇಯಿಸ್ಬೋದು. ಈಗ ಬೆಣ್ಣೆ ಹಾಕ್ತಾರೆ, ಮತ್ತು ಹಾಲು ಇಕ್ತೀವಿ. ಇವೆಲ್ಲ ನಮ್ಮ ಒಂದು ಕಾಂಪಿಟೇಷನ್. ಈಗ ಒಬ್ಬರಿಂದ ಒಬ್ರು ನಾವು ಚೆನ್ನಾಗಿ ಸಾಕಬೇಕು, ಅವ್ರದ್ದು ನಮ್ಮ ಎತ್ತು ಅವ್ರಿಗಿನ್ನ ನಮ್ಮನ್ನು ಮೀರಿಸ್ಬೇಕು ಅಂದಾಗ ಸರ್ವೇ ಸಾಮಾನ್ಯವಾಗಿ ಎಲ್ಲರ ಇದಕ್ಕೂ ಏನು ಖರ್ಚು ಅನ್ನೋದು ಅತ್ಯೆಚ್ಚು ಬರುತ್ತೆ. ಆಗ ಏನು ಮಾಡ್ತಾರೆ, ಈಗ ನಾವು ಎರಡು ಲಕ್ಷಕ್ಕೆ ತಂದಿರೋದನ್ನ ಮಾರಬೇಕಾದ್ರೆ ಸರ್ವೇ ಸಾಮಾನ್ಯವಾಗಿ ಎರಡು ಲಕ್ಷಕ್ಕೆ ತಂದು ಆರು ತಿಂಗಳು ಮೇಯಿಸಿದ್ರು ಅಂತಂದರೆ ಐದು ಲಕ್ಷ ಹೇಳೇ ಹೇಳ್ತಾರೆ.
ಓಕೆ
ಆವಾಗ ಒಬ್ಬರಿಂದ ಒಬ್ಬರಿಗೆ ಎತ್ತು, ಈಗ ಒಂದು ಉದಾಹರಣೆಗೆ ಎರಡು ವರ್ಷ ಹಿಂದೆ ನಾನು ಕಟ್ಟಬೇಕು ಅಂತ ಅನ್ಕೊಂಡೆ. ನಾನು ಕಟ್ಟಿದಾಗ ಒಂದು ಲಕ್ಷ ಮೂವತ್ತೈದು ಸಾವಿರ ರೂಪಾಯಿನ ಎತ್ತು ಕಟ್ಟಿದೆ ಫಸ್ಟ್ ಒಂದು ಒಂದು ಜೊತೆ ಫಸ್ಟ್ ಜೊತೆ ಎತ್ತು ಕಟ್ಟಿದಾಗ.
ಓಕೆ
ಅದೇ ನಾನು ನೆಕ್ಸ್ಟು ಸೇಮ್ ಎತ್ತನ್ನ ಈಗ ನನ್ನಂಥವ್ನು ಯಾರಾದರೂ ನನಗೇನೋ ಒಂದು ಫೈನಾನ್ಷಿಯಲಿ ದೇವರು ಅಷ್ಟೋ ಇಷ್ಟೋ ಇದು ಮಾಡಿಕೊಟ್ಟಿದ್ದ, ಕಟ್ಟಬೇಕು ಅಂತ ಅನ್ಸ್ದಾಗ ಕಟ್ಬಿಟ್ಟೆ. ಅದೇ ಈಗ ಬೇರೆಯವ್ರಿಗೆ ಈಗ ಫೈನಾನ್ಷಿಯಲಿ ಅವರು ಸ್ಟ್ರಾಂಗ್ ಇಲ್ಲದೆ ಇದ್ದಾಗ ಕಟ್ಟಬೇಕು ಅಂತಂದರೆ ಕಷ್ಟ ಆಗುತ್ತೆ.
ಹೌದು.
ಈ ಎತ್ತನ್ನ ಇವಾಗ ಎರಡು ಲಕ್ಷ ರೂಪಾಯಿ ಹೆಂಗಪ್ಪ ಕಟ್ಟೋದು, ಎರಡು ಲಕ್ಷ ರೂಪಾಯಿ ಎತ್ತು ಕೊಟ್ಟು ಈಗ ಇದರಲ್ಲಿ ತಂದು ಮತ್ತೆ ಅದಕ್ಕೆ ಸಾಕಾಣಿಕೆ ಮಾಡಿ ಮತ್ತು ನಮ್ಗೆ ಇದ್ರಲ್ಲಿ ಲಾಭ ಇಲ್ವಲ್ಲ ಹೆಂಗೆ ಅಂತ ಯೋಚನೆ ಮಾಡೋ ಥರ ಆಗಬಾರ್ದು.
ಹ್ಞೂ
ಇದು ಹೆಂಗೆ ಅಂತಾರೆ, ಒಬ್ರ ಕೈಯಿಂದ ಒಬ್ರ ಕೈಗೆ ಈಸಿಯಾಗಿ ಹೋಗೋ ಥರ ಆಗಬೇಕು.
ಬೆಳೀತಾ ಇರಬೇಕು,
ಆವಾಗ ಎಲ್ಲರೂ ಎತ್ತು ಕಟ್ಟೋಕ್ಕಾಗುತ್ತೆ.
ಎತ್ತು ಕಟ್ಟೋಕ್ಕಾಗೋದು.
ಹೌದು
ಮತ್ತು ತಿಂಡಿ ವಿಚಾರದಲ್ಲಿ ಹಳೆ ಕಾಲದಲ್ಲಿ ಯಾವುದೇ ಒಂದು ತಿಂಡಿ ಹಾಕ್ದೇನೆ ಬರೀ ಜೋಳ ಕಡ್ಡಿ, ಉಳ್ಳಿ ಸೊಪ್ಪು ಮೇಯಿಸ್ಕೊಂಡು, ಹುಲ್ಲು ಮೇಯಿಸ್ಕೊಂಡು ವ್ಯವಸಾಯ ಮಾಡಿಕೊಂಡು ದೊಡ್ಡ ದೊಡ್ಡ ಎತ್ತುಗಳನ್ನು ಸಾಕಾಟ ಮಾಡಿದರು.
ಹೌದು, ಸಾಕಿದ್ದಾರೆ. ಹೌದು
ಇವಾಗ ಆ ಥರ ಮಾಡೋಕ್ಕಾಗದೆ ತಿಂಡಿಗೆ ಅವಲಂಬಿತವಾಗ್ಬಿಟ್ಟಿದ್ದಾರೆ ನಮ್ಮ ಜನ.
ಹೌದು, ನಿಜ ನಿಜ.
ತಿಂಡಿ, ಆಮೇಲೆ ಕೆಲವು ಇತ್ತೀಚಿನ ದಿನಗಳಲ್ಲಿ ಕೆಲವ್ರು ಹೇಳ್ತಾರೆ, ನಾನು ಬೇಕಾದ್ರೆ ವಾದ ಮಾಡಬಲ್ಲೆ, ಅದಕ್ಕೆ ನಾನು ಉತ್ತರನೂ ಕೊಡಬಲ್ಲೆ, ಮೆಡಿಷನಿಂದ ಎತ್ತನ್ನ ಬೆಳೆಸೋಕ್ಕಾಗಲ್ಲ, ಮೆತ್ತನ್ನ ಬೆಳೆಸೋಕ್ಕಾಗಲ್ಲ ಅಂತಾರೆ.
ಈಗ ನಾವು
ಸುಮ್ಮ ಸುಮ್ಮನೆ ಯಾಕೆ ಇವರು ತಿಂಗಳಿಗೆ ಎರಡೆರಡು ಸತಿ ಕೆಲವು ಕ್ಯಾಲ್ಶಿಯಂ ಇಂಜೆಕ್ಷನ್ ಹಾಕ್ತಾರೆ, ಆಮೇಲೆ ಬ ಟಾನಿಕ್ಗಳನ್ನು ಕ್ಯಾಲ್ಶಿಯಂ ಟಾನಿಕ್ನ ಏನಕ್ಕೆ ಹಾಕ್ತಾರೆ? ಯಾಕೆ ಅಂತಂದರೆ ಎತ್ತನ್ನ ಬೆಳೆಸೋಕ್ಕಾಗಲ್ಲ ಅಂತ ಇವ್ರು ಹೇಳ್ಬೋದು, ಬೆಳೆಸೋ ರೀತಿ ಬೆಳೆಸಿದಾಗ ಎತ್ತು ಬೆಳೀತವೆ. ಅದಲ್ದೇರ ಕೆಲವ್ರು ಏನಂತಂದರೆ ಮೆಡಿಷನ್ಗೆ ಕೆಲವರು ಅಡಿಕ್ಟ್ ಮಾಡ್ತಾರೆ ಎತ್ತುಗಳನ್ನು, ಹಸುಗಳನ್ನು, ಕಡಸುಗಳನ್ನು, ಹೋರಿಗಳನ್ನು. ಯಾಕೆಂದರೆ ಅದು ಇನ್ನೊಬ್ಬರು ಮನೆಗೆ ಹೋದಾಗ ಆ ಮೆಡಿಷನಲ್ಲಿ ಇರ್ತಕ್ಕಂಥ ಎತ್ತು ಯಾವ ಪೊಸಿಷನ್ಗೆ ಬರ್ತದೆ ಅನ್ನೋದಕ್ಕೆ ಸಾಕಷ್ಟು ಜನ ವೀಕ್ಷಕರು ನೋಡಿರ್ತಾರೆ. ಈ ಥರ ಆಗಿದೆ, ಅದಕ್ಕೆ ಮೆಡಿಷನ್ ಏಟು ಅಂತ ಹೇಳ್ತಾರೆ. ಕೆಲವ್ರು ಹೇಳ್ತಾರೆ ಇಲ್ಲ ಮೆಡಿಷನ್ನೇ ಹೊಡೆದಿಲ್ಲ, ಆ ಥರದ್ದಿದ್ರೆ ಹೇಳ್ಬಿಡಿ ನಮಗೂ ಅಂತಾರೆ. ಅದೆಲ್ಲ ನಿಮ್ಮ ಲೆಕ್ಕಾಚಾರಕ್ಕೆ ಅದು ಸರಿನಾ ತಪ್ಪಾ?
ಈಗ ನೋಡಿ, ಕೆಲ್ ಹಿಂದೆ ಕಾಲದಿಂದ ಮಾಮೂಲಿ ಈಗ ಜಾನುವಾರುಗಳಿಗೆ, ದ- ಎತ್ತುಗಳಿಗೆ, ಈಗ ಒಂದು ಕೋಳಿ ಆಗಲಿ ಏನಾದರೂ ಆಗಲಿ ರೋಗ ಈ ಬಂದ್ಬಿಟ್ಟು ಏನಂದರೆ ಸೀಸನಲ್ಲು, ಇಂಥ ಕಾಲದಲ್ಲಿ ಇಂಥ ಕಾಲ ಕಾಲ ಘಟ್ಟಕ್ಕೆ ಆ ಕಾಲಕ್ಕೆ ತಕ್ಕಂಗೆ ಮಾಮೂಲಿ ರೋಗಗಳು ಇವು ಬರೋದು ಸರ್ವೇ ಸಾಮಾನ್ಯ.
ಕಾಯಿಲೆ.
ಆ ಕಾಲದಿಂದ ಏನು ಮಾಡ್ತಾಯಿದ್ರು ದೊಡ್ಡವರು, ನಾಟಿ ಔಷಧಿಯನ್ನು ಯೂಸ್ ಮಾಡ್ತಾಯಿದ್ರು. ಈಗೇನೋ ಅದಕ್ಕೆ ಅಂತ ಎತ್ತು ಔಷಧಿ ಅಂತ ಹೇಳ್ತಾ ಇದ್ರು ಮೊದಲೆಲ್ಲ. ಈ ಮಾಮೂಲಿ ಗಂದಿಗೆ ಅಂಗಡಿಗಳಲ್ಲಿ ಅಲ್ಲಿ ಇಲ್ಲಿ ಸಿಗ್ತಾ ಇದ್ವು.
ಹೌದು
ಅಂಥ ಔಷಧಿಗಳನ್ನೇ ಹಾಕ್ಕೊಂಡು ಎತ್ತಿಗೆ ಈಗ ಏನೋ ಮೇವು ತಿಂದೆ ಆಗದೆ ಇದ್ದಾಗ ಗೊಟ್ಟದಲ್ಲಿ ಎತ್ತಿ ನಾವು ನಮ್ಮ ತಾತನ ಕಾಲದಲ್ಲಿ ಅವರೆಲ್ಲ ಮಾಡಿದ್ನ ನಾನು ಹೇಳ್ತಾ ಇದೀನಿ, ಅದನ್ನೆಲ್ಲ ಮಾಡಿಕೊಂಡು ಸರಿ ಮಾಡ್ಕೊತಾ ಇದ್ರು. ಈಗಿನ ಕಾಲದಲ್ಲಿ ಏನಾಗಿದೆ ಅಂತಂದರೆ ಎಲ್ಲ ಈಗ ಹೋಗೋದು ಇಂಜೆಕ್ಷನ್ನು ಅದು ಇದು ತರ್ತೀವಿ, ತಂದು ಹಾಕಿ ಈಗ ನಮಗೇನು ಎತ್ತು ವಾಸಿ ಆಗ್ಬಿಡ್ಬೇಕು. ಈಗ ಕೆಲವೊಂದು ಎತ್ತಿಗೆ ಆ ಇಂಜೆಕ್ಷನ್ ಆಗಿ ಬರುತ್ತೋ ಆಗಿ ಬರಲ್ವೋ ನಮಗೂ ಗೊತ್ತಾಗಲ್ಲ. ಯಾಕಂದರೆ ಯಾರು ಯಾರು ಅದನ್ನು ಒಳಗುಟ್ಟು ನೋಡಿರಲ್ಲ, ಏನು ಏನು ಸೈಡ್ ಎಫೆಕ್ಟ್ಸ್ ಆಗುತ್ತೋ ಏನೋ ಅಂತ.
ಹೌದು,
ಈಗ ಕೆಲವೊಂದು ನಮ್ಮ ಮನೇಲಿ ರೆಡಿ ಆಗಿಬಿಡುತ್ತೆ. ಈಗ ನೆಕ್ಸ್ಟ್ ನಾವು ಮಾಡಿದಾಗ ಏನಾಗುತ್ತೆ, ಅಲ್ಲಿ ಫುಡ್ಡು ಅಲ್ಲಿ ಇದು ಸರಿ ಒಂದೇ ಇದ್ದಾಗ ಸರ್ವೇ ಸಾಮಾನ್ಯವಾಗಿ ಕೆತ್ ಎತ್ತು ಹಾಳಾಗೋ ಚಾನ್ಸಸ್ ಇರುತ್ತೆ.
ಕೆಡ್ತಕ್ಕಂಥ ಕೆಡ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ.
ಹೌದು ಹೌದು. ಹ್ಞೂ
ಓಕೆ ಅಣ್ಣ, ಹಾಗೆ ಈಗ ಆಲ್ಮೋಸ್ಟ್ ಅಲ್ಲಿ ನನ್ನ ವಿಚಾರಕ್ಕೆ ಬರ್ತೀನಿ.
ಹಾಂ ಹೇಳಿ.
ನಿಮಗೆ ಫೋನ್ ಮಾಡಿದ ತಕ್ಷಣ ಕೊಂಬಡೋಕ್ಕೆ ಅಣ್ಣ ನಾನು ಬರೋಕ್ಕಾಗಲ್ಲ, ಸ್ವಲ್ಪ ಲೇಟ್ ಆಗುತ್ತೆ ಅಂತೇಳಿ
ಹೌದು ಹೌದು, ತುಂಬಾ ಸತಾಯಿಸ್ತೀರಿ. ಹೌದು ಹ್ಞೂ
ಸತಾಯಿಸ್ದೆ. ಯಾಕೆಂದರೆ ನನಗೂ ಹುಷಾರಿರಲಿಲ್ಲ ಅಂತ ಹೇಳಿದೆ, ಎರಡು ತಿಂಗಳು ಅದಕ್ಕೋಸ್ಕರನೇ ಲೇಟ್ ಆಯಿತು, ಕ್ಷಮೆ ಇರಲಿ.
ಹೌದು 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 ಹೌದು
ಈಗ ನಾನು ಬಂದಾದಮೇಲೆ ಆಲ್ಮೋಸ್ಟಲ್ಲೂ ಇಲ್ಲಿ ತುಂಬ ಸತಿ ಬಂದಾಗ್ಲೂ ನೈಟ್ ಪೂರ್ತಿ ಯಾವುದೇ ಕೊಂಬು ಮಾಡಬೇಕು ಅಂದರೆ ಒಂದು ಹದಿನೈದು ಜನ ಹನ್ನೆರಡು ಜನ ಹುಡುಗರುಗಳು ಯಾವಾಗಲೂ ಎಲ್ಲರೂ ಸೇರ್ಕೊತೀರ.
ಹ್ಞೂ ಹೌದೌದು
ಅದೇ ರೀತಿ ರಾತ್ರಿಯೂ ಕೂಡ ಒಂದು ಎಂಟೊಂಬತ್ತು ಜನ ಹುಡುಗರು ಎಲ್ಲರೂ ಕೂಡ ಹತ್ತು ಜನ ಹುಡುಗರು ಸೇರಿಕೊಂಡ್ರು.
ಹೌದು ಹೌದು
ಬೆಳಗಿನ ಜಾವದವರೆಗೂ ಆಲ್ಮೋಸ್ಟ್ ಅಲ್ಲಿ ಕೊಂಬು ಮಾಡೋಕ್ಕೆ ಆಯಿತು.
ಹೌದೌದು.
ಈ ಸತಿ ಏನಾದರೂ ನನ್ನಿಂದ ಬೇಜಾರಾಯ್ತಾ ನಿಮಗೆ?
ಇಲ್ಲ, ಬೇಜಾರಂತೇನಿಲ್ಲ. ಈಗ ಏನಂದ್ರೆ ಈಗ ಕೊಂಬು ಮಾಡಿದ್ ಗೊತ್ತಾಗಿಲ್ಲ. ಬಟ್ ಏನಂತಂದ್ರೆ ಎಲ್ಲರೂ ರಾತ್ರಿ ಎದ್ದು ಒಂದು ಈಗ ನಮ್ಮ ಅರುಣ್ ಆಗಿರ್ಬೋದು, ನಮ್ಮದು ಬೈಪ್ನಳ್ಳಿ ಗ್ರಾಮ. ಈಗ ನಾವು ನಮ್ಮೂರಲ್ಲಿ ಒಂದು ಏಳೆಂಟು ಜನ ಎತ್ತು ಕಟ್ತೀವಿ. ಈಗ ಎಲ್ಲ ಅಂದರೆ ಎಲ್ಲ ಮೊದಲಿಂದ ಕಟ್ತಾ ಇದ್ದವ್ರೆ. ಈಗ ಹೊಸ್ದಾಗಿ ಒಂದು ಟೂ ಇಯರ್ಸಿಂದ ಎಲ್ಲರೂ ಹುಡುಗರು ಈಗ ಎಲ್ಲ ನಾ ಮೇಯ್ಸೋಣ ಅಂದ್ಬಿಟ್ಟು ಎಲ್ಲ ಮೇಯಿಸ್ತಾ ಇದ್ದಾರೆ, ದನ ಕಟ್ತಾ ಇದ್ದಾರೆ.
ಹುಡುಗರುಗಳು ಮತ್ತೆ
ಈಗ ಅರುಣ್ ಆಗಿರ್ಬೋದು, ಗಗನ್ ಆಗಿರ್ಬೋದು. ಈಗ ನಮಗೆ ಹೆಂಗೆ ಅಂತಂದರೆ, ಈಗ ನಮ್ಮ ಇದ್ರಲ್ಲಿ ಬಂದಾಗ ಅವ್ರು ಇಲ್ಲದೆ ಇದ್ದಾಗ ಅವ್ರು ಇಲ್ಲ, ನಾವು ಹೆಂಗೆ ಹಿಂಗೆ ಕೊಂಬು ಮಾಡಬೇಕು, ಹಿಂಗೆ ವರ್ಷ ಮಾಡಬೇಕು ಇವೆಲ್ಲ ಅಂತಂದಾಗ ಒಬ್ರಿಗೊಬ್ರು ಸಹಾಯ ಮಾಡ್ಕೊತೀವಿ. ಈಗ ಅವ್ರ ಸಹಕಾರದಿಂದನೇ ನಾವು ರಾತ್ರಿ ಇದೆಲ್ಲ ಎದ್ದು ಈಗ ಇಷ್ಟೆಲ್ಲ ಮಾಡ್ಬೇಕಂದ್ರೆ ಅವ್ರದ್ದು ಒಂದು ದೊಡ್ಡ ಏನು ಹೆಲ್ಪ್.
ಓಕೆ ಹೆಲ್ಪ್
ಅವರಿಂದನೇ ಈಗ ನಾವು ಕೊಂಬು ಮಾಡಿಸ್ಕೊಂಡಂಗೆ ಆಯಿತು. ಈಗ ನೀವೊಬ್ರು ನಿಮ್ಗೆ ಎಷ್ಟು ಸ ಇದರಲ್ಲಿ ಆದ್ರೆ ಅವರು ಅರ್ಧ ಪಾಲು ಅವ್ರದ್ದಿದ್ದಂಗೆ.
ಓಕೆ ಹಂಗೆ. ಓಕೆ ಅಣ್ಣ, ಇವಾಗ ನಾನು ಕೊಂಬು ಮಾಡಿಕೊಟ್ಟೆ.
ಹೌದು
ಫಸ್ಟು ಇದ್ದಂಥ ಕೊಂಬುಗಳಿಗೂ ಇವಾಗ ಇರ್ತಕ್ಕಂಥ ಕೊಂಬುಗಳಿಗೂ ನಿಮಗೇನಾದರೂ ಒಪ್ಪಿಗೆ ಅನಿಸಿದೆಯಾ?
ಹೌದು, ನಿಜವಾಗ್ಲು. ಈಗ ಮೊದಲು ಏನಂದ್ರೆ ಕೊಂಬು ಮಾಡಿಸ್ತೀವಿ, ಈ ಕಾಲಕ್ರಮೇಣ ಈಗ ಟೈಮ್ ಆಗ್ತಾ ಇದ್ದಂಗೆ ಅವನು ಈಗ ಈಗ ಮೊದಲ ಥರ ಅಷ್ಟು ಸಾದೃಶ್ಯವಾಗಿ ಇರೋಲ್ಲ.
ಹೌದು
ಯಾಕಂದರೆ ಕಟ್ಟಾಕಿದ ಹತ್ರನೇ ಇರ್ತವೆ ಮೊದಲು.
ಕಾಡಲ್ಲಿ ಮೈಕ ಬರೋವು, ಹೊಲ ಉಳವು.
ಹೊಲ ಉಳ್ತಾ ಇದ್ವು, ಹೊಲ ಉಳ್ತಾ ಇದ್ವು, ಯಥೇಚ್ಛವಾಗಿ ಹೊಲನೇ ಉಳ್ತಾ ಇದ್ವು.
ಹೌದು, ವ್ಯವಸಾಯ ಮಾಡೋದೇ ಮೇಯ್ನು.
ಹೊಲ ಉಜ್ಜಿ ವ್ಯವಸಾಯ ಮಾಡಿದಾಗ ಹೊಲ ಉಳುವೋ ಇದರಲ್ಲಿ ಅವು ದಣವಾಗಿ ಸಾಕಪ್ಪ ಮಲಗಿದ್ರೆ ಅಂತ ಅನ್ನೋ ಇದ್ರಲ್ಲಿ ಇರ್ತಾ ಇದ್ವು. ಇವಾಗ ನಾವು ವ್ಯವಸಾಯ ಎತ್ತುಗಳಲ್ಲಿ ಮಾಡದೇ ಇರೋ ಕಾರಣದಿಂದ ಏನಾಗುತ್ತೆ, ಕಟ್ಟಾಕಿದ ಹತ್ರನೇ ಇರುತ್ತೆ. ಇಲ್ಲ ಹೊರಗಡೆ ಕಟ್ತೀವಿ, ಇಲ್ಲ ಒಳಗಡೆ ಕಟ್ತೀವಿ.
ಹೌದು.
ಎರಡು ಎರಡರಲ್ಲಿ ಒಂದೇ ಮಾಡೋದು. ಏನು ಹೊರಗಡೆ ಇರುತ್ತೆ, ಇಲ್ಲ ಒಳಗಡೆ ಇರುತ್ತೆ.
ಓಕೆ
ಆಗೇನಾಗುತ್ತೆ, ಇವಕ್ಕೆ ಅದು ಮಾಡೋಣ ಇದು ಮಾಡೋಣ ತೀತ ಮಾಡಿಕೊಂಡು ಕೊಂಬುಗಳನ್ನ ಉಜ್ಜೋದು ಇವೆಲ್ಲ ಮಾಡಿ ಮಾಮೂಲಿ ಈಗ ಯಥೇಚ್ಛವಾಗಿ ಒಂದು ಮೂರ್ನಾಲ್ಕು ತಿಂಗಳಿಗೆ ಮತ್ತೆ ಕೊಂಬು ಇಲ್ಲ ಜ ಸ್ವಲ್ಪ ಫೈಲಿಂಗ್ ಹಾಕ್ಸೋದು ಈ ಥರದ್ದು ಏನಾದರೂ ಒಂದು ಬಂದೇ ಬರುತ್ತೆ.
ಓಕೆ
ಹಂಗಾಗಿ ಈಗ ಮೊದ್ಲಿಗೂ ಇವಾಗೂ ಚೆನ್ನಾಗಿ ಮಾಡಿದೆ ಅಂತ ನಮ್ಗನ್ಸುತ್ತೆ.
ಓಕೆ ಅಣ್ಣ, ಹಾಗೆ ಈ ಹುಡುಗರು ಯಾರು ಏನು ಅಂತ ಇವರು?
ಇವರೆಲ್ಲ ನಮ್ಮ ತಮ್ಮಂದಿರೇ, ಅಂದರೆ ನಮ್ಮದು ಒಟ್ಟು ಕುಟುಂಬ.
ಓಕೆ
ನಾವು ನಮ್ಮ ಕುಟುಂಬದ ಹೆಸರು ಜುಟ್ಟಪ್ಪನವ್ರ ಕುಟುಂಬ ಅಂತ ಕರೀತಾರೆ.
ಓಕೆ
ಬೈಪನಹಳ್ಳಿ ಗ್ರಾಮದಲ್ಲಿ ಜುಟ್ಟಪ್ಪನವ್ರ ನಾರಾಯಣಪ್ಪ ಕುಟುಂಬ ಅಂತ ಕರೀತಾರೆ.
ಓಕೆ.
ಇವರೆಲ್ಲ ನಮ್ಮ ನಮ್ಮದು ಜಾಯಿಂಟ್ ಫ್ಯಾಮಿಲಿ, ಎಲ್ಲ ಒಂದು ಮೂವತ್ತು ಜನ ಒಟ್ಟಿಗೆನೇ ಇದ್ದೀವಿ, ಒಂದೇ ಮನೆ.
ಈಗಲೂ ಜಾಯಿಂಟ್ ಫ್ಯಾಮಿಲಿ?
ಹೌದೌದು. ನಮ್ಮ ತಂದೆಯವರು ಎಲ್ಲ ಆರು ಜನ ಮಕ್ಕಳು ನಮ್ಮ ತಾತಾಗೆ, ಎಲ್ಲರೂ ಒಟ್ಟಿಗೆನೇ ಇದ್ದೀವಿ.
ಓಕೆ,
ಒಟ್ಟಿಗೆನೇ ಇದ್ಕೊಂಡು ಈಗೆಲ್ಲ ಅವರೆಲ್ಲ ನಮ್ಮ ಚಿಕ್ಕಪ್ಪ ಮಕ್ಕಳು.
ಎಲ್ಲರೂ.
ಹೌದು.
ಯಾಕೆ ಅಂದರೆ ಈ ಹುಡುಗರುಗಳು, ಅದರಲ್ಲೂ ಇವನು ಚಡ್ಡಿ, ಇವನಂತೂ ಒಂದು ಚೂರು ಕಣ್ಮುಚ್ಚಲಿಲ್ಲ, ಇಡೀ ಬೆಳಗಾನ ಇದ್ದಾನೆ.
ಹ್ಞೂ.
ಮಗ, ಈಗ ನೈಟ್ ಪೂರ್ತಿ ನೀನು ನಮ್ಮ ಜೊತೆಲಿ ಎದ್ದಿದ್ದಲ್ಲ, ಏನಕ್ಕೋಸ್ಕರ? ಮಾತಾಡು, ಗಟ್ಟಿಯಾಗಿ ಮಾತಾಡು, ಹೇಳು, ಏನಕ್ಕೋಸ್ಕರ ಎದ್ದಿದ್ದೆ?
ನಮ್ಮ ಅಣ್ಣ ನಮ್ಮ ಅಣ್ಣ ಇದ್ನು ಅಂತ ಇದ್ದಿದ್ದು.
ನಿಮ್ಮಣ್ಣ ಇದ್ದ ಅಂತೇಳಿ ನೀನು ಇದ್ದೆ.
ಮೇಲೆ ಸ್ವಲ್ಪ ಪ್ರೀತಿ ನಮ್ಗೆ.
ಓಕೆ,
ಎತ್ತುಗಳ ಮೇಲೆ ಸ್ವಲ್ಪ ಪ್ರೀತಿ ಇತ್ತು ಅದ್ರ.
ಎತ್ತುಗಳ ಮೇಲೆ ಪ್ರೀತಿ ಇತ್ತು, ಅದಕ್ಕೋಸ್ಕರ ಇದ್ದೆ.
ಹಾಂ, ನಮ್ಮ ಅಣ್ಣ ಇದ್ದು.
ಓಕೆ, ಇವಾಗ ಈ ವಯಸ್ಸಿಗೆ ನೀನು ಈ ಎತ್ತುಗಳು ಕಟ್ಟಬೇಕು ಅಂತ ನಿನಗೆ ಆಸೆ ಬಂದಿದೆಯಲ್ಲ, ಹಾಂ, ಇದನ್ನು ಮುಂದಕ್ಕೆ ಮುಂದುವರ್ಸ್ಕೊಂಡು ಹೋಗ್ತೀಯಾ?
ಅದು
ಮುಂದುವರ್ಸ್ಕೊಂಡು ಹೋಗ್ತೀಯಾ? ಓಕೆ, ಈಗ ನಿನಗೆ ಓದೋ ಕಡೆ ಗಮನ ಇರ್ತದಲ್ಲ, ಈಗ ಓದೋದು ಇದನ್ನು ಎರಡು ಹೆಂಗೆ ಮಾಡ್ತೀಯ ನೀನು? ಮಾತಾಡು, ಪರವಾಗಿಲ್ಲ, ಏನಾಗಲ್ಲ, ಮಾತಾಡು.
ಓದ್ತೀನಿ. ಆ ಸಮ್ಮರ್ ಹಾಲಿಡೇಸ್ ಬರುವಾಗ ನಮ್ಮ ಅಣ್ಣನ ಜೊತೆ ಓದ್ತೀನಿ.
ಹಾಂ,
ಮೇವು ಹಾಕೋದು ಅದು ಮಾಡ್ತೀನಿ. ಸ್ಕೂಲ್ ಇರೋವಾಗ ಓದ್ತೀನಿ.
ಸ್ಕೂಲ್ ಇರುವಾಗ ಸ್ಕೂಲ್ಗೆ ಹೋಗ್ತೀಯಾ, ಇಲ್ಲ ಅಂದರೆ ಸ್ಕೂಲ್ ಇಲ್ಲದೆ ಇದ್ದಾಗ ಎತ್ತುಗಳನ್ನ ನೋಡ್ಕೊತೀಯಾ? ಓಕೆ, ಈಗ ಮನೇಲಿ ಯಾರು ನಿನಗೆ ಅಪ್ಪ ಅಮ್ಮ ಯಾರೂ ಬೈಯಲ್ವಾ?
ನಮ್ಮ ಅಣ್ಣ ಜೊತೆ.
ಯಾವಾಗಲೂ ನಿಮ್ಮ ಅಣ್ಣನ ಜೊತೆ ಸೇರ್ಕೊಂಡು ಎತ್ತುಗಳು ನೋಡ್ಕೊಂಡಿರ್ತೀಯಾ ಅಂತ ಏನೋ ಅನ್ನಲ್ವಾ?
ಇಲ್ಲ.
ಏನು ಅನ್ನಲ್ಲ, ಎಲ್ಲರೂ ನಿನಗೆ ಸಾಥ್ ಕೊಡ್ತಾರೆ. ಹಾಂ, ಬೆಳಗಾನ ಇದೆಯಲ್ಲ, ಈಗ ಹೋಗಿ ಮಲ್ಕೊತೀಯಾ ಈಗ ಅಥವಾ ಎತ್ಗಳು ನೋಡ್ಕೊತೀಯಾ?
ಇಲ್ಲ, ತೋಟಕ್ಕೆ.
ತೋಟಕ್ಕೆ ಹೋಗ್ತೀಯಾ? ಓಕೆ ಅಣ್ಣ, ನಮಸ್ತೆ. ಈಗ ನೈಟ್ ಪೂರ್ತಿ ಜೊತೆಯಲ್ಲಿ ನೀವು ಕೂಡ ಎದ್ದಿದ್ರಿ, ನಿಮ್ಮ ಎತ್ತುಗಳನ್ನು ಈಗ ಸಾಕಾಟ ಮಾಡ್ತಾ ಇದ್ದೀರಾ, ಮುಂದೆ ಒಂದಿನ ಈಗ ಏನು ಒಂದು ಜೊತೆಯಿಂದ ಎರಡು ಜೊತೆಯಾಗಿ, ಎರಡು ಜೊತೆಯಿಂದ ಮುಂದಕ್ಕೆ ಇನ್ನೂ ನಾಲ್ಕು ಜೊತೆ ಆಗ್ತಕ್ಕಂಥ ಸಾಧ್ಯತೆ ಏನಾದ್ರು ನೀವು ಮಾಡಬೇಕು ಅಂತ ಆಸೆ ಇದೆಯಾ?
ಹೌದು ಅಣ್ಣ, ಮಾಡಬೇಕು ಅಂತಿದೆ, ಆದರೆ ನಾವು ಜಾಸ್ತಿ ಕಟ್ಟಬೇಕು ಅಂತೇನಿಲ್ಲ. ಎರಡು ಜೊತೆ ಕಟ್ಟ್ರೂ ಚೆನ್ನಾಗಿರೋ ಎತ್ತು, ಚೆನ್ನಾಗಿ ಸಾಕೋ ಎತ್ತು ಕಟ್ತೀರಿ.
ಓಕೆ, ಕಟ್ಟಬೇಕು ಅಂತ ಆಸೆ.
ಹ್ಞೂ, ಜಾಸ್ತಿ ಕಟ್ಟೋಕೆ ಹೋಗಲ್ಲ ನಾವು, ನಮ್ಮ ಕೈಯಲ್ಲಿ ಆದಷ್ಟು ಕಟ್ತೀರಿ.
ಹಾಂ,
ಸಾಕಣ್ಣ, ಎರಡು ಜೊತೆ ಸಾಕು.
ಸಾಕು, ಖುಷಿ ಆಗುತ್ತೆ.
ಹ್ಞೂ, ಖುಷಿ ಸಾಕು.
ಓಕೆ, ನಮಸ್ಕಾರ ಸ್ನೇಹಿತರೆ. ಆಲ್ಮೋಸ್ಟ್ ಅಲ್ಲೂ ನೈಟ್ ಬಂದು ಕೊಮ್ಮಾಡಿ ಇವತ್ತು ನಮ್ಮ ಜನಾರ್ದನಣ್ಣ ಅವರ ಮನೆಗೆ ಬಂದು ವೈಯಪ್ಪನಹಳ್ಳಿಗೆ ಹೋಗ್ತಾ ಇದ್ದೀವಿ. ಈ ಮೂಲಕ ನಾನು ಕೇಳ್ಕೊಳ್ಳೋದೇನೆಂದರೆ, ಇವತ್ತು ಈ ಫ್ಯಾಮಿಲಿಲಿ ಹೇಗೆ ಮೂವತ್ತು ಜನ ಇದ್ದು ಎಲ್ಲ ಒಂದು ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇರ್ತಾರೋ ಆ ಥರ ದಯವಿಟ್ಟು ಮನೆಗಳಲ್ಲಿ, ಹಳ್ಳಿಗಳಲ್ಲಿ ಅಣ್ಣ ತಮ್ಮಂದಿರು ಎಲ್ಲರೂ ಜೊತೆಯಾಗಿ ಮನೆಗೊಂದು ದನ ಅಂತ ಕಟ್ರಿ. ದಯವಿಟ್ಟು ಒಂದು ಅದು ದೊಡ್ಡ ಮಟ್ಟಕ್ಕೆ ಒಂದು ನಾವು ನಮ್ಮ ತಳಿಯನ್ನು ಅಭಿವೃದ್ಧಿ ಮಾಡಿದಾಗುತ್ತೆ. ಏನು ನಾವು ಹಳ್ಳಿ ಕಾರಲ್ಲಿ ಸೂಜಿ ಮಲ್ಲಿಗೆನೇ ಕಟ್ಟಬೇಕು ಅಥವಾ ಅಮೃತ್ ಮಾಲೆ ಕಟ್ಟಬೇಕು, ಇನ್ನೊಂದನ್ನೇ ಕಟ್ಟಬೇಕು ಅಂತೇನಿಲ್ಲ. ಆಲ್ಮೋಸ್ಟ್ ಆಲ್ ನಮ್ಮ ಒಂದು ಮನೆಯ ಒಂದು ವಾತಾವರಣದಲ್ಲಿ ಕೈಗೆಟುಕೋ ರೀತಿಯಲ್ಲಿ ಯಾವುದನ್ನು ಮಾಡಬೇಕು ನಮ್ಮ ದೇಶೀಯ ತಳಿಗಳನ್ನು ಅಂತ ಅನ್ಸುತ್ತೋ ಅದನ್ನು ಆಲ್ಮೋಸ್ಟ್ ಆಲು ನೀವು ಇದು ಮಾಡಿ. ಇನ್ನೊಂದು ವಿಚಾರ ಏನು ಅಂತಂದರೆ, ದಯವಿಟ್ಟು ನಾನು ಇದನ್ನು ಕೇಳ್ಕೊತಾ ಇರೋದು, ನಮ್ಮ ಹಳ್ಳಿ ರೈತರ ಮಕ್ಕಳು ತುಂಬ ಜನ ಈ ಬೆಡ್ಡಿಂಗ್ ಅನ್ನೋ ಒಂದು ದಂಧೆಲಿ ಬಿದ್ದು ಆ್ಯಪಲ್ಲಿ, ಮೊಬೈಲ್ಗಳಲ್ಲಿ ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ಬೆಡ್ಡಿಂಗಲ್ಲಿ ಲಕ್ಷಾಂತರ ರೂಪಾಯಿನ ಕಳ್ಕೊಂಡು ತಂದೆ ತಾಯಿಗೆ ತುಂಬ ನೋವನ್ನು ಕೊಡ್ತಾ ಇದ್ದೀರಾ. ರೀಸೆಂಟಾಗಿ ಎರಡು ದಿನಗಳ ಹಿಂದೆ ನನ್ನ ಒಬ್ಬ ಸ್ನೇಹಿತ ಕೂಡ ಇದನ್ನು ಮಾಡ್ಕೊಂಡಿದ್ದಾನೆ, ಲಕ್ಷಾಂತರ ರೂಪಾಯಿ ಸಾಲ ಮಾಡಿಕೊಂಡು ಹದಿನೈದು ಹದಿನಾರು ಲಕ್ಷ. ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ ನಾನು, ದಯವಿಟ್ಟು ಯಾರೂ ಬೆಡ್ಡಿಂಗ್ ಆಡಬೇಡಿ. ಅದೇ ಬೆಡ್ಡಿಂಗ್ ಆಡೋ ದುಡ್ಡನ್ನು ನಿಮ್ಮ ತಂದೆ ತಾಯಿಗೆ ಕೊಡ್ರಿ, ಇಲ್ಲ ಅಕ್ಕ ತಂಗಿದಿರಿಗೆ ಕೊಡ್ರಿ, ಅಣ್ಣ ತಮ್ಮಂದಿರಿಗೆ ಜೊತೇಲಿ ಸೇರಿಸ್ಕೊಂಡು ಒಂದು ವ್ಯವಸಾಯ ಮಾಡಿರಿ, ಇಲ್ಲ ಒಂದು ಜಾಗ ತಗೊಳ್ರಿ, ಏನೋ ಒಂದು ಇಂಪ್ರೂವ್ ಮಾಡಿ, ಒಂದು ಬಿಸ್ನೆಸ್ ಮಾಡಿ. ದಯವಿಟ್ಟು ಯಾರು ಈ ಬೆಡ್ಡಿಂಗ್ ಅನ್ನೋ ವಿಚಾರದಲ್ಲಿ ಹೋಗಿ ಆನ್ಲೈನ್ ಬೆಡ್ಡಿಂಗಲ್ಲಿ ತಮ್ಮ ಒಂದು ಕಾಲಹರಣ ಮಾಡಿ ತಮಗಿರ್ತಕ್ಕಂಥ ಸಮಯವನ್ನು ಅದರಲ್ಲೇ ವ್ಯರ್ಥ ಮಾಡ್ಕೊಂಡು ಜೀವನನ ಹಾಳು ಮಾಡ್ಕೋಬೇಡಿ. ಮುಂದಕ್ಕೆ ಅಂತ ನಿಮಗೂ ಒಂದೊಂದು ಲೈಫ್ ಇದೆ. ನಮ್ಮ ಹಳ್ಳಿ ಮಕ್ಕಳು ಅದರಲ್ಲೂ ಯಾರೋ ಏನೋ ಮಾಡ್ತಾರೆ ಅಂದರೆ, ಯಾರೋ ರಾಜಕೀಯದಲ್ಲೋ ಇನ್ನೊಂದ್ರಲ್ಲೋ ಇದ್ದು ತಲೆ ಒಡೆದು ಸಂಪಾದನೆ ಮಾಡಿದರೆ ಬಡವ್ರ ತಲೆನ ಅಂಥವ್ರು ದುಡ್ಡು ಕಳೆದ್ರೆ ಏನೂ ಅನ್ಸಲ್ಲ. ನಮ್ಮಂಥ ಹಳ್ಳಿ ಮಕ್ಕಳುಗಳು ಕಳೆದಾಗ ತುಂಬಾ ನೋವಾಗುತ್ತೆ. ದಯವಿಟ್ಟು ಇದೊಂದು ನನ್ನ ರಿಕ್ವೆಸ್ಟು, ಯಾರು ಇನ್ನು ಮುಂದೆ ಈ ಥರದ್ದು ಮಾಡಬೇಡಿ. ಆಲ್ಮೋಸ್ಟ್ ಅಲ್ಲೂ ಎಲ್ಲ ನಮ್ಮಂಥ ಸೋಷಿಯಲ್ ಮೀಡಿಯಾದವರೇ ಇದನ್ನು ಪ್ರಮೋಷನ್ ಮಾಡ್ತಾ ಇರೋದು. ಪ್ರಮೋಷನ್ ಮಾಡಬೇಕಾದ್ರೆ ನನ್ನನ್ನು ಫಾಲೋ ಮಾಡ್ತಿರೋ ಒಂದು ಸಾವಿರ ಜನ, ಅದರಲ್ಲಿ ಹತ್ತು ಜನ ತಪ್ಪದಾರಿ ಹಿಡಿತಾರೆ ಅನ್ನೋದನ್ನು ದಯವಿಟ್ಟು ನೀವು ತಿಳ್ಕೊಳ್ಳಿ. ಇನ್ನು ಮುಂದೆ ಇದೊಂದನ್ನು ನಾನು ಎಲ್ಲರ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಹಾಗೆ ಜನಾರ್ದನ ಅಣ್ಣ, ತುಂಬ thanks, ನಿಮ್ಮ ಮನೆಗೆ ಬಂದಿದ್ದು ಕೊಮ್ಮು ಮಾಡಿಕೊಟ್ಟಿದ್ದೀವಿ, ತುಂಬ ಒಂದು ಖುಷಿ ಆಗ್ತಿದೆ ನಮಗೂ ಕೂಡ. ಇದೇ ಥರ ನೀವು ಅಷ್ಟೇನೆ ಮನೆಗೊಂದು ದನ ಕಟ್ಟ್ರಿ. ಮುಂದಿನ ದಿನಗಳಲ್ಲಿ ಒಂದು ಜೀವನಕ್ಕೆ ಏನಾದ್ರು ಒಂದು ದಾರಿ ಆಗುತ್ತೆ. ಯಾಕೆಂದರೆ ನಮ್ಮ ತಳಿ ಏನು ನಶಿಸ್ತಾ ಇದೆಯೋ ಅದನ್ನು ಉಳಿಸೋ ಅಂಥ ರೀತಿಗೆ ನಾವು ಹೋಗೋಣ. Okay, thank you. ಆದಷ್ಟು ಎಲ್ಲರೂ ಶೇರ್ ಮಾಡಿ ಹೊರಗಿನವ್ರಿಗೆ, ಮತ್ತು ಕೆಲವ್ರು ಸಬ್ಸ್ಕ್ರೈಬ್ ಮಾಡಲ್ಲ, ಮಾಡ್ಕೊಳ್ಳಿ. ಒಳ್ಳೇದನ್ನಂತೂ ಹಾಕ್ತೀನಿ ನಾನು, ಕೆಟ್ಟದಂತೂ ನಾನು ಹಾಕಲ್ಲ. ಆಮೇಲೆ ನನ್ನ ಚಾನಲಲ್ಲಿ ಯಾರು ಏನೇ ಕೇಳಿದ್ರು ಒಳ್ಳೇದು ಅಂತಿದ್ರೆ ಮಾತ್ರ ನಾನು ಅದಕ್ಕೆ ಜಾಗ ಕೊಡ್ತೀನಿ, ಇಲ್ಲಾಂದರೆ ನಾನು ಕೊಡೋದಿಲ್ಲ. ಆಲ್ಮೋಸ್ಟ್ ಅಲ್ಲೂ ಈಗ ತುಂಬ ದಿನಗಳಿಂದ ನಡೀತಾ ಇದೆ ಈ ದುಡ್ಡು ಅನ್ನೋ ವಿಚಾರದಲ್ಲಿ, ವಿಡಿಯೋ ಮಾಡೋಕ್ಕೆ ಅನ್ನೋ ವಿಚಾರದಲ್ಲಿ, ಆ ಥರದ್ದೆಲ್ಲ ಯಾವುದೂ ಇಲ್ಲ ನಮ್ಮಲ್ಲಿ. ತುಂಬ ಒಂದು ಪ್ರೀತಿಗೆ ಬೆಲೆ ಕೊಡ್ತಕ್ಕಂಥದ್ದು ಜಾಸ್ತಿ ಮಾಡಿದ್ದೀವಿ. ಓಕೆ, thank you ಪುಟ್ಟ, ಸರಿನಾ?